ಕೆಂಗೇರಿ ಹತ್ರ. ಓಕೆ, ಕರೆಕ್ಟ್ ತಾನೇ ನಾನು ಹೇಳಿದ್ದು? Hi, welcome back to my YouTube channel at Sush Akshay. ಇವತ್ತು ನನ್ನ ನಾನು ನನ್ನ ವ್ಲಾಗ್ನ ಮಧ್ಯಾಹ್ನ ಒಂದೂವರೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಬಂದು ಫುಲ್ಲು ಸುಸ್ತಾಗಿ ಮಲ್ಕೊಂಡು ಬೆಳಗ್ಗೆ ಲೇಟಾಗಿ ಎದ್ವು, ಹಾಗಾಗಿ ತಿಂಡಿ ಕೆಲಸ ಎಲ್ಲ ಲೇಟ್ ಆಯಿತು. ಸೊ ಇವಾಗ ನಾವೆಲ್ಲ ರೆಡಿಯಾಗಿ ಎಲ್ಲೋಗ್ತಾ ಇದ್ದೀವಿ? ಎಲ್ಲೋಗ್ತಾ ಇರೋದು?
ಹ್ಮ್ ಶಿವನ ದೇವಸ್ಥಾನ ಹೋಗ್ತಾ ಇದೀವಿ.
ಎಲ್ಲೋಗ್ತಾ ಇದ್ದೀವಿ?
ಫುಲ್ ನೋಡಿ, ವಿಶೇಷತೆ ಹೇಳ್ತೀವಿ.
ಹೌದು, ನಂಗೂ ಗೊತ್ತಿಲ್ಲ. ಕೆಂಗೇರಿ ಹತ್ರ. ಓಕೆ, ಬನ್ನಿ ಹೋಗೋಣ.
ಏನು ಬೇಸ್ ನಹಿ ಎದ್ದರಿ ನಾವು.
ಅಲ್ಲಿ ಹಾಕ್ರಿ ಮ್ಯಾಟ್.
ಮತ್ತೆ
ಕಮ್. ಹೋಗೋಣ ಇಲ್ಲ ಅಮ್ಮ, ಹಾಯ್ ಮಾಡ್ರಿ.
ಅಮ್ಮ ಹಾಯ್ ಮಾಡಿ. ಹಾಯ್.
ಆಯಿ ಅಷ್ಟೇ ಅಷ್ಟೇ.
ಹಾಯ್. ಅಷ್ಟೇ ಸಾಕು ಸದ್ಯಕ್ಕೆ. ಸದ್ಯಕ್ಕೆ ಸಾಕು. ನಾಳೆ ಬೈ ನಾಳೆ ಬಾ ಹೇಳ್ತೀನಿ.
ಐಶು ಯಶು ಊರಿಗೆ ಹೋಗ್ತಾವ್ರೆ ಫ್ರೆಂಡ್ಸ್. ಬರ್ರಿ ದೇವಸ್ಥಾನಕ್ಕೆ ಅಂದ್ರು ಬರ್ತಾ ಇಲ್ಲ, ಜಾಸ್ತಿ ಕೊಬ್ಬಾಗೈತೆ
Thank you thank you ಇಂಥ ಒಳ್ಳೆ ಕಾಂಪ್ಲಿಮೆಂಟ್ ಕೊಡ್ತಿರೋದಕ್ಕೆ.
ಅಲ್ವಾ?
ಗಾಳಿ ಬರುತ್ತೆ.
ಇಬ್ರು ನೋಡಕ್ ಒಳ್ಳೆ ಅಕ್ಕಿ ಪಿಕ್ಕಿ ಇದ್ದಂಗಿದ್ದಾರೆ.
ನೀನು ಆನೆ ಮರಿ ತೆಗಿದ್ಯಾ?
ಆ ಗಾಳಿಗೆ ಆರೋಗ್ತೀರ, ಕೈ ಕೈ ಹಿಡ್ಕೊಳ್ರಿ.
ಅಲ್ಲ, ಆಕ್ಚುಲಿ ಯಾರಾದ್ರೂ ಕೂಡ ಏನೂ ಇಲ್ಲ. ಡೈರಿ ಮಿಲ್ಕ್ ಇಟ್ಟಿಯಾ? ಇಲ್ಲ ಇಲ್ಲಿ ನಮ್ಮ ಅಣ್ಣ ನಮಗೋಸ್ಕರ ಡೈರಿ ಮಿಲ್ಕ್ ಕೊಡ್ಸಿದ್ದಾರೆ.
ನಂಗೆ ಏನು ಕೊಡ್ಸಿಲ್ಲ ನಿಮ್ಮ ಅಣ್ಣ.
ಆಮೇಲೆ ಫೋಟೋ ತಗೊಂತೀನಿ. ಸಾಕು.
बस ಸದ್ಯಕ್ಕೆ ಸರ್ आम्ही सोडला होता.
ಎಷ್ಟ್ ಚೆನ್ನಾಗಿದೆ ಅಲ್ಲ?
ಯಾಕಮ್ಮ?
ನಿಮ್ಮೂರಲ್ಲಿ ಆ ಮೆಟ್ರೋದಲ್ಲಿ ಇಪ್ಪತ್ತು ಸ್ಟಾಪ್ ಅಂತ. ಹತ್ತಿ ಇಳ್ದಿ ಹತ್ತಿ ಇಳ್ದು ಸಾಕಾಗುತ್ತೆ.
ಅಯ್ಯ, ಬೆಂಗಳೂರು ಅಂದ್ರೆ ಏನ್ ಅನ್ಕೊಂಡಿದ್ಯಾ? ಹೆಂಗ್ ಅನ್ನಿಸ್ತೈತ್ ಬೆಂಗಳೂರು?
ಮೆಟ್ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿರಂಗ್ ಆಡ್ತೀನಿ ನೀನ್. ಮೆಟ್ರೋ ಹತ್ತಕ್ಕೆ ಬರಲ್ಲ ಇನ್ಕೆ.
ನನ್ಗೂ ಬರ್ತಿರ್ಲಿಲ್ಲ, ಇಲ್ಲಿ ಬಂದೆ ಪ್ರಾಕ್ಟೀಸ್ ಆಗಿದ್ದು.
ಯಾವಾಗ ವಾರ ವಾರ ಭದ್ರಾವತಿಗೂ ಮೆಟ್ರೋ ಹೋದ. ಈಗ ಅಕ್ಷಯ್
ಕೆಂಗೇರಿ ಬಸ್ ಸ್ಟಾಪ್ ಇಲ್ಲಿಂದ ಒಂದ್ ಸ್ವಲ್ಪ ದೂರ ಇದೆ ದೇವಸ್ಥಾನಕ್ಕೆ.
ಎಲ್ಲೋ ಟಿ ಶರ್ಟ್ ಗೆತ್ಲದ ಈಗ.
ಎಲ್ಲಿಗೆ ಹೋಗ್ತಿರೋದು ಇವಾಗಾದ್ರೂ ಹೇಳ್ರಿ.
ಓಂಕಾರೇಶ್ವರ ದೇವಸ್ಥಾನ.
ಯಾವ ಊರಿದು?
ಕೆಂಗೇರಿ ಹತ್ರ ಓಂಕಾರೇಶ್ವರ ದೇವಸ್ಥಾನ ಅಂತ ದ್ವಾದಶ ಜ್ಯೋತಿರ್ಲಿಂಗ.
ಹಾ, ಏನದು? ಸೊ ನಾವು ಹೋಗ್ತಿರೋದು ದ್ವಾದಶ ಜ್ಯೋತಿರ್ಲಿಂಗ ದೇವಸ್ಥಾನ. ಇದು ಕೆಂಗೇರಿ ಹತ್ರ ಬರುತ್ತಂತೆ. ಸೊ ನಾವು ಕೆ ಆರ್ ಪುರಂ ಇಂದ ಕೆಂಗೇರಿವರೆಗೂ ಮೆಟ್ರೋಗೆ ಬಂದು ಇಲ್ಲಿ ವಾಕಬಲ್ ಡಿಸ್ಟೆನ್ಸ್ ಇದೆ.
ಹೋಗಕ್ಕೆ ವಿಶೇಷ ಕಾರಣ ಇದೆ,
ಏನು ಅಂತ ಹೇಳ್ತೀವಿ, ಬನ್ನಿ.
ಹೇಳ್ತೀನಿ.
ನಾವು ಈ ದೇವಸ್ಥಾನಕ್ಕೆ ಯಾಕೆ ಹೋಗ್ತಾ ಇರೋದು ಇಷ್ಟು ದೂರದಿಂದ ಅಂತ ಈ ವಿಡಿಯೋ ಫುಲ್ ನೋಡಿ ಗೊತ್ತಾಗುತ್ತೆ. ಆ ದೇವಸ್ಥಾನದ್ದು ಸ್ಪೆಷಲ್ ಏನು ಅಂತ ಗೊತ್ತಾಗುತ್ತೆ. ಓಕೆ, ಬನ್ನಿ. ಬರ್ತಾ ಇದ್ದಾರೆ ನೋಡ್ರಿ ನಮ್ಮ ಮನೇಲಿ.
ಇನ್ನ ಎಷ್ಟು ದೂರ ಇದೆ?
ಬೋಲ್ತು
ಹಾ ಅಲ್ಲ, ಇನ್ನ ಎಷ್ಟು ದೂರ ಇದೆ? ಹ್ಞೂ ಹ್ಞೂ ಕರೆಕ್ಟ್. ಬೇಸಾಯ ನಮಗೆ ವೆದರು.
ಗೋಶಾಲೆ ಕಟ್ಟಿ
ಹ್ಞೂ ಗೋಶಾಲೆ. ವಾ, ಇನ್ನ ಹತ್ಬೇಕಾ?
ಟೈಮಿಂಗ್ ತೋರಿಸ್ಬೇಕು.
ಸೊ ಇಲ್ಲಿ ಏಳು ಗಂಟೆಯಿಂದ ಬೆಳಗ್ಗೆ ಮಧ್ಯಾಹ್ನ ಹನ್ನೆರಡು ಮುಕ್ಕಾಲ್ವರೆಗೂ ಇರುತ್ತೆ, ಮತ್ತು ಸಂಜೆ ನಾಲ್ಕೂವರೆಯಿಂದ ಎಂಟೂವರೆವರೆಗೂ ಇರುತ್ತೆ. ನಾವು ನಾಲ್ಕೂವರೆಗೆ ಬಂದಿದ್ದೀವಿ. ಬನ್ನಿ ನೋಡೋಣ ಹೇಗಿದೆ ಈ ದೇವಸ್ಥಾನ.
ಅಂಬಾಲೆ ಜಲ್ದಿ ಅವ ಪಳಿದೆ ವಾಲೆದು ಗೋಶಾಲೆದ್ನ.
ಊಟ ಊಟ ಮರ್ತ್ಬಿಡ್ರಿ, ಊಟ ಇಲ್ಲ ಇವತ್ತು ನಿಮ್ಗೆ.
ಅಯ್ಯೋ ದೇವಳ ಕಡೆ ಕಾತದ ಹೇಳ್ತಾವ ಜಂಗಲ್ ತಗೊಂಡ್ ನಾವು ಕಾಡ್ ಮದಿ ದೇವಳ ಕಾತದ.
ಮರ ಆಯಿ, ಮರಾಚ ಎಲೆ ಆಯಿ. ಕರೆಕ್ಟ್ ತಾನೆ ನಾನು ಹೇಳಿದ್ದು? ಇನ್ನೇನು ಸ್ವಲ್ಪ ದೂರ ಇದೆ. ಎಷ್ಟು ಮೀ ಕಿಲೋಮೀಟರ್ ಆಗುತ್ತಾ ಏನು? Walkable distance
bus ಸ್ಟ್ಯಾಂಡಿಂದ ಆರ್ನೂರ ಐದು
six fifty meters. Okay. ಓ, ಇನ್ನೇನು ಇಲ್ಲೇ ಕಾಣಿಸ್ತಾ ಇದೆಯಲ್ಲ, ಬನ್ನಿ ಬನ್ನಿ ಹೋಗೋಣ. ಓ, ಇದೆ ದೇವಸ್ಥಾನ. ಎಂಟ್ರೆನ್ಸು ಎಂಟ್ರೆನ್ಸ್ ಯಾವ ಕಡೆ ಕಡೆ? ವಾ,
ಹಿಂಗೆ ಹೋಗೋದಲ್ಲ?
ಎಲ್ಲಿ ಚೀಟಿ ಎಲ್ಲಿ ತಗೋಬೇಕು?
ಹಾ ಸರಿ.
ಚೀಟಿ
ಸಮ್ಮರ್
ಇನ್ನ ಮುಂದೆ. ಹಾಂ
ಉದ್ಯೋಗ ಅಪಾರ್ಟ್ಮೆಂಟ್ಗಳು
ಹ್ಞೂ
ಜಾಸ್ತಿ ಆಯ್ತು.
ಪನ್ನಾಸ್ ರೂಪಾಯಿ.
ಮ್ಯಾಮ್ ಇದೇದು ಸೋಡ ಅಂಕಲ್ ಚೇಂಜ್ ಕೊಡಿ, ಇಪ್ಪತ್ತು ರೂಪಾಯಿ ನೂರು ರೂಪಾಯಿ ಕೊಡ್ತೀನಿ.
ದೀಪ.
ಏನು ಕಚ್ತಿದ್ದಾರೆ?
ಅಲ್ಲ, ಇದು ನೂರು ರೂಪಾಯಿ ಕೊಡ್ತೀನಿ, ಇಪ್ಪತ್ತು ರೂಪಾಯಿ ಕೊಡಿ. ಅಲ್ಲ, ಇಪ್ಪತ್ತು ಇಪ್ಪತ್ತು ರೂಪಾಯಿ ಆಯ್ತಕ್ಕ. ಹಾ, ಬಂದ್ ಕೊಡಿ. ಇಪ್ಪತ್ತು ಇಪ್ಪತ್ತಾಯ್ತಾ?
ಸರಿ ಆಯ್ತಾ?
ಹಾ, ಸರಿ.
ಏನು ಕಮ್ಮ ಇದು? ಏನಕ್ಕಿದು?
ಗೊತ್ತಿಲ್ಲ, ಏನೋ ದೀಪ ಹಚ್ಚಿ ಪೂಜೆ ಮಾಡ್ಬೇಕಂತೆ.
ಇದು ಮಾಡಿದ್ರೆ ನಾವು ಹೇಳ್ಕೊಂಡಿದ್ದು ಆಗುತ್ತೆ ಅಂತ ನಮ್ ನಂಬಿಕೆ.
ನಾವಿದೇ ಫಸ್ಟ್ ಬಂದಿರೋದು.
ಓಕೆ.
ಚಲ್ಲ.
ಕಗಡಿ.
ಇಲ್ಲ, ಇದೆ.
ಚಿಟ್ಟೆ ಸ್ಲೋಲಿ. ದೇವಸ್ಥಾನಕ್ಕೆ ದಾರಿ.
ಕಳ್ಳದು ಸಿದ್ಧಾಂತ
ಬನ್ನಿ, ದೇವಸ್ಥಾನದ ವಿಶೇಷತೆ ಏನು ಅಂತ ನೋಡೋಣ. ದೇವಸ್ಥಾನದ ಮುಂಭಾಗದಲ್ಲೇ ದೀಪ ಹಚ್ಚಬೇಕು. ಎಲ್ಲರೂ ದೀಪ ಹಚ್ತಿದ್ರಲ್ಲ, ಸೊ ನಾವು ಫಸ್ಟ್ ಟೈಮ್ ಹೋಗಿದ್ವಿ ಅಂತ ಅಲ್ಲಿ ಕೆಳಗಡೆನೇ ದೀಪ ಸಿಗುತ್ತೆ. ಸೊ ದೀಪನ ಹಚ್ತಾ ಇದ್ದೀವಿ. ನಮ್ಮಮ್ಮ ಮತ್ತು ಅಮ್ಮ, ಅಂದರೆ ನಮ್ಮ ಅತ್ತೆ ಮತ್ತು ನಮ್ಮಮ್ಮ ಇಬ್ಬರು ಕೂಡ ಹಚ್ತಾ ಇದ್ದಾರೆ. ಇಲ್ಲಿ ಅದು ನಂಬಿಕೆ ಅಂತೆ, ದೀಪ ಹಚ್ಚಿ ಒಳಗಡೆ ಹೋಗಿ ಕೈ ಮುಗ್ದು ಬರೋದು. ಸೊ ಹಾಗಾಗಿ ನಾವು ಕೂಡ ದೀಪ ಹಚ್ತಾ ಇದ್ದೀವಿ. ನಾವೆಲ್ಲರೂ ದೀಪ ಹಚ್ಚಿ ದೇವಸ್ಥಾನದ ಒಳಗಡೆ ಹೋಗಿ ಬಂದ್ವಿ. ದೇವಸ್ಥಾನದ ಒಳಗಡೆ ಮೊಬೈಲ್ ಅಲೋ ಮಾಡಲ್ಲ, ಹಾಗಾಗಿ ದೇವಸ್ಥಾನದಿಂದ ಆಚೆ ಬಂದು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ದೇವಸ್ಥಾನದ ಔಟ್ಸೈಡ್. ಒಳಗಡೆ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನದ ವಿಶೇಷ ಏನು ಅಂದರೆ, ಹನ್ನೆರಡು ಜ್ಯೋತಿರ್ಲಿಂಗಗಳು ಒಂದೇ ಕಡೆ ಇದೆ. ಹಾಗೆ ಈ ದೇವಸ್ಥಾನ ಇರೋದು ಬೆಂಗಳೂರಿನ ಕೆಂಗೇರಿ ಹತ್ರ, ಅಂದರೆ ಕೆಂಗೇರಿಯಿಂದ ಇಪ್ಪತ್ತು ನಿಮಿಷ ಜರ್ನಿ ಮಾಡ್ಕೊಂಡು ಬಂದರೆ ಈ ದೇವಸ್ಥಾನ ಸಿಗುತ್ತೆ. ಈ ದೇವಸ್ಥಾನದ ನ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಸೊ ನೀವು ನೋಡ್ಕೊಳ್ಳಿ. ಈ ದೇವಸ್ಥಾನದ ವಿಶೇಷ ಏನು ಅಂದರೆ, ಈ ದೇವಸ್ಥಾನದಲ್ಲಿ ಯಾವುದೇ ಒಂದು ಮೂಳೆ ನೋವು ಇರ್ಬೋದು, ಕತ್ತು ನೋವು, ಮಂಡಿ ನೋವು, ಸೊಂಟ ನೋವು, ಹಾಗೆ ಯಾವುದೇ ಮೂಳೆ ನೋವಿದ್ರೂ ಈ ದೇವಸ್ಥಾನದ ಒಳಗಡೆ ಹೋಗಿ ಪ್ರದಕ್ಷಿಣೆ ಹಾಕಿ ಬಂದರೆ ಎಲ್ಲ ಮೂಳೆ ನೋವು ಕೂಡ ವಾಸಿಯಾಗುತ್ತೆ. ಹಾಗೆ ಈ ದೇವಸ್ಥಾನದ ಒಂದು ವೈಶಿಷ್ಟ್ಯತೆ ಏನು ಎಂದರೆ, ಒಂದು ಜ್ಯೋತಿರ್ಲಿಂಗದ ಅಡಿಯಲ್ಲಿ ಸಾವಿರದ ಎಂಟು ನರ್ಮದೇಶ್ವರ ಲಿಂಗಗಳಿದ್ದು, ಓಂಕಾರೇಶ್ವರ ಜ್ಯೋತಿರ್ಲಿಂಗದಡಿಯಲ್ಲಿ ಎರಡು ಸಾವಿರದ ಎಂಟು ಬಾಣಲಿಂಗಗಳಿವೆ. ಒಟ್ಟು ಹನ್ನೆರಡು ಜ್ಯೋತಿರ್ಲಿಂಗದಡಿಯಲ್ಲಿ ಭೂಮಿಯೊಳಗಡೆ ಕಣ್ಣಿಗೆ ಕಾಣಿಸದಂತಹ ಅದೃಶ್ಯವಾಗಿರುವಂತಹ ಹದಿಮೂರು ಸಾವಿರಕ್ಕಿಂತ ಹೆಚ್ಚು ಬಾಣಲಿಂಗಗಳಿವೆ. ಹಾಗಾಗಿ ನಾವು ಒಂದು ಪ್ರದಕ್ಷಿಣೆ ಅಥವಾ ಒಂದು ನಮಸ್ಕಾರ ಮಾಡಿದರೆ ಒಂದೇ ಸಾಲಿ ಹದಿಮೂರು ಸಾವಿರಕ್ಕಿಂತ ಹೆಚ್ಚು ಬಾಣಲಿಂಗಗಳಿಗೆ ನಮಸ್ಕಾರ ಮಾಡಿದಷ್ಟು ಪುಣ್ಯ ನಮಗೆ ಸಿಗುತ್ತದೆ. ಹಾಗೆ ದೇವಸ್ಥಾನದ ಬಲಭಾಗದಲ್ಲಿರುವ ಈ ಮಂದಿರ ತುಂಬ ಶಾಂತತೆಯಿಂದ ಕೂಡಿದೆ. ಈ ದೇವಸ್ಥಾನದಿಂದ ನಾವು ವನದುರ್ಗ ಹಾಗೂ ಮತ್ಸ್ಯನಾರಾಯಣ ದೇವಸ್ಥಾನಕ್ಕೆ ಹೋಗಬಹುದು. ಇದರ ಹಿಂದೆನೇ ಇರೋದು, ಅದು ಕೂಡ ತುಂಬಾನೇ ಚೆನ್ನಾಗಿದೆ.
ಇದು ವನದುರ್ಗೆ ದೇವಸ್ಥಾನ ಹಾಗೂ ಇದರ ಹಿಂದೆ ಇರೋದು ಮತ್ಸ್ಯನಾರಾಯಣ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನಾವು ಎಲ್ಲ ಧರ್ಮದ ಸ್ಟ್ಯಾಚುಗಳನ್ನು ನೋಡ್ಬೋದು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಎಲ್ಲ ಧರ್ಮದ ಸ್ಟ್ಯಾಚುಗಳನ್ನು ಕೂಡ ಇಲ್ಲಿ ನಿರ್ಮಿಸಿದ್ದಾರೆ. ನೋಡಿದ್ರಲ್ಲ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಶಾಂತತೆಯಿಂದ ಕೂಡಿದೆ. ಸೊ ನೀವು ಕೂಡ ಈ ದೇವಸ್ಥಾನಕ್ಕೆ ಬರಬೇಕು ಅಂತ ಅನಿಸಿದ್ರೆ ನಾನು ಲೊಕೇಶನ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿಕೊಂಡು ಬನ್ನಿ. ಇದು ಬೆಂಗಳೂರಿಂದ ತುಂಬಾ ಹತ್ರ ಇದೆ ದೇವಸ್ಥಾನ. ಸೊ ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you, bye.